ಆನಾಪಾನಸತಿ ಎಂಬುದು ಗೌತಮ ಬುದ್ಧ ಎರಡು ಸಾವಿರದ ಐದುನೂರು ವರ್ಷದ ಹಿಂದೆ ಪಾಳಿ ಭಾಷೆಯಲ್ಲಿ ಉಪಯೋಗಿಸಿದ ಪದ. ಪಾಳಿ ಭಾಷೆಯಲ್ಲಿ ಆನ ಎಂದರೆ ಉಚ್ಛ್ವಾಸ, ಅಪಾನ ಎಂದರೆ ನಿಶ್ವಾಸ, ಸತಿ ಎಂದರೆ ಕೂಡಿಕೊಂಡಿರುವುದು. ಆದುದರಿಂದ ಇದು ಆನಾಪಾನಸತಿ ಎಂದು ಹೇಳಬಹುದು. ಆನಾಪಾನಸತಿ ಅಂದರೆ ಶ್ವಾಸದೊಂದಿಗೆ ನಾವು ಕೂಡಿಕೊಂಡಿರುವುದು ಅಥವಾ ಶ್ವಾಸದ ಮೇಲೆ ಗಮನ. ಈ ಆನಾಪಾನಸತಿ ಎಂಬುದು ಎಲ್ಲ ಋಷಿಗಳು ಮತ್ತು ಎಲ್ಲ ಯೋಗಿಗಳು ನೀಡಿರುವ ಒಂದು ಅದ್ಭುತ ವರ ಎಂದು ಹೇಳಬಹುದು. ಆನಾಪಾನಸತಿ ಎಂದರೆ ಸರ್ವರೋಗ ನಿವಾರಣಿ. ಆನಾಪಾನಸತಿ ಎಂದರೆ ಸರ್ವಭೋಗ ಕಾರಣಿ. ಆನಾಪಾನಸತಿ ಎಂದರೆ ಸರ್ವಜ್ಞಾನ ಪ್ರಸಾದಿನಿ ಎಂದು ಹೇಳಬಹುದು. ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವುದು ಮೌಲಿಕವಾಗಿ, ಮೂಲಭೂತವಾಗಿ ಶಾರೀರಿಕ ಆರೋಗ್ಯ. ಮನುಷ್ಯನ ಜೀವನವೆಲ್ಲ ಭೌತಿಕ ಭೌತಿಕತೆಯ ಮೇಲೆ, ಭೌತಿಕ ಶರೀರದ ಶರೀರದ ಮೇಲೆ ಆಧಾರ ಪಟ್ಟಿದೆ ಎಂದು ಹೇಳಬಹುದು. ಭೌತಿಕ ಶರೀರವಾಗಿಯೇ ಇಲ್ಲಿ ವಿರಾಜಿಸುತ್ತಿದ್ದಾವೆ ಎಂದು ಹೇಳಬಹುದು. ಆದ ಕಾರಣ ಈ ಭೌತಿಕ ಶರೀರ ಯಾವಾಗಲೂ ಆರೋಗ್ಯವಾಗಿಯೂ ಶಕ್ತಿವಂತ ಶಕ್ತಿವಂತವಾಗಿಯೂ ಚುರುಕಾಗಿಯೂ ಇದ್ದರೇನೆ ಮಾನವನ ಜೀವನ ಆರಾಮವಾಗಿ, ಆನಂದವಾಗಿ, ಸುಖವಾಗಿ ಇರುತ್ತದೆ. ಶರೀರವನ್ನು ಕುರಿತು ಸರಿಯಾದ ಅರಿವು ಅಂದರೆ ಈ ಭೌತಿಕ ಕಾಯವೆಂದರೆ ಏನೆಂದು ಯಾವಾಗ ಮನುಷ್ಯನಿಗೆ ತಿಳಿಯುತ್ತದೆಯೋ ಆಗಲೇ ಅದ್ಭುತವಾಗಿ ತನ್ನ ಆರೋಗ್ಯವನ್ನು ತಾನೇ ರಕ್ಷಿಸಿಕೊಳ್ಳಲು ನಿರ್ಧರಿಸುತ್ತಾನೆ ಮತ್ತು ಆತುರನಾಗುತ್ತಾನೆ. ಬೆಳೆಸಿಕೊಂಡು ಶಕ್ತಿವಂತವ ಶಕ್ತಿವಂತನಾಗಿ ತನಗೆ ತಾನೇ ಇರಬಹುದು. ಎಷ್ಟು ವರ್ಷಗಳಾದರೂ, ಎಷ್ಟು ಯುಗಗಳಾದರೂ ಬದುಕಬಲ್ಲನು. ಮಾನವನ ಜೀವನವು ಏತಕ್ಕಾಗಿದೆ? ಅದು ಮೌಲಿಕವಾದ ಪ್ರಶ್ನೆಯೇ ಸರಿ. ನಾವು ಏತಕ್ಕಾಗಿ ಬದುಕಬೇಕು? ನಾವು ಏತಕ್ಕಾಗಿ ಬದುಕಿದ್ದೇವೆ? ಈ ಜೀವನ ಏತಕ್ಕಾಗಿದೆ? ಈ ಚಿತ್ರ ವಿಚಿತ್ರವಾದ ಪ್ರಕೃತಿಯ ನಿರ್ಮಾಣವು ಏತಕ್ಕಾಗಿದೆ? ಇಷ್ಟೆಲ್ಲ ಬಗೆ ಬಗೆಯ ಜೀವರಾಶಿಗಳು ಏಕೆ? ಈ ಸೃಷ್ಟಿ ಕಾರ್ಯವು ಹೇಗಾಗುತ್ತಿದೆ? ಇವೆಲ್ಲ ಮೂಲಭೂತ ಪ್ರಶ್ನೆಗಳೇ ಸರಿ. ಎಷ್ಟೋ ಜನ ಮೇಧಾವಿಗಳು, ಎಷ್ಟೋ ಜನ ಯೋಗಿಗಳು, ಋಷಿಗಳು, ದಾರ್ಶನಿಕರು ಎಲ್ಲರೂ ಯುಗ ಯುಗಗಳಿಂದ ಈ ಬಗೆಯ ಪ್ರಶ್ನೆಗಳನ್ನು ಕೇಳಿಕೊಂಡು ಬರುತ್ತಿದ್ದಾರೆ. ಅನೇಕ ರೀತಿಯ ಪರಿಶೋಧನೆಗಳನ್ನು ಮಾಡಿ, ಧ್ಯಾನ ಸಾಧನೆಯನ್ನು ಮಾಡಿ, ಜ್ಞಾನ ಚರ್ಚೆಯನ್ನು ಮಾಡಿ ತಿಳಿದುಕೊಂಡ ಮೌಲಿಕ ಸಮಾಧಾನವೇನೆಂದರೆ ಈ ಜೀವನವೆಂಬುದು ಆನಂದದಿಂದ ಇರಲು ಮತ್ತು ನಿತ್ಯವೂ ಸುಖವಾಗಿ ಇರಲು ಎಂಬುದೇ ಇವರೆಲ್ಲರೂ ಸಹ ತಿಳಿದುಕೊಂಡ ಪರಮ ಸತ್ಯವಾಗಿದೆ. ಭಾರತ ದೇಶದ ವೇದಗಳಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠವಾದುದು ಆನಂದ. ಆದ್ದರಿಂದ ಆನಂದವೇ ಬ್ರಹ್ಮ ಎಂದು ಹೇಳಲಾಗುತ್ತದೆ. ಯಾವಾಗಲೂ ಆನಂದದಿಂದ ಇರುವುದೇ ಅತ್ಯಂತ ಶ್ರೇಷ್ಠವಾದುದು ಎಂದು ಆನಂದವೇ ಬ್ರಹ್ಮ ಎಂಬುದಾಗಿ ವೇದಗಳು ನಮಗೆ ಬೋಧಿಸುವುದು ಸತ್ಯ. ಅನುಕ್ಷಣವೂ ಪ್ರತಿ ಸಂದರ್ಭದಲ್ಲೂ ಎಲ್ಲ ಸ್ಥಿತಿಗಳಲ್ಲೂ ಯಾವ ರೀತಿಯಾಗಿ ಆನಂದದಿಂದ ಜೀವಿಸಬೇಕು ಎಂಬುದನ್ನು ಎಂಬುದನ್ನು ಆನಂದಶಾಸ್ತ್ರವು ಬಹಳ ವಿಸ್ತಾರವಾಗಿ ಬೋಧಿಸುತ್ತದೆ ಎಂದು ಹೇಳಬಹುದು. ಧ್ಯಾನ ಧ್ಯಾನ ಮಾಡಿದರೆ ಧ್ಯಾನದ ಅನುಭವ ಅನುಭವಗಳು ಬರುತ್ತವೆ. ಹೇಗೆ ಹೈದರಾಬಾದಿಗೆ ಹೋದರೆ ಹೈದರಾಬಾದ್ ಅನುಭವಗಳು ಬರುತ್ತವೆಯೋ, ಮುಂಬೈಗೆ ಹೋದರೆ ಮುಂಬೈ ಅನುಭವಗಳು ಬರುತ್ತವೆ, ಕೋಲ್ಕತ್ತಾಗೆ ಹೋದರೆ ಕೋಲ್ಕತ್ತಾ ಅನುಭವಗಳು ಬರುತ್ತವೆಯೋ, ಹಾಗೆಯೇ ಧ್ಯಾನ ಮಾಡಿದರೇನೆ ಧ್ಯಾನದ ಅನುಭವಗಳು ಬರಲು ಸಾಧ್ಯ ಮತ್ತು ಬಂದೇ ಬರುತ್ತವೆ. ಹಾಯಾಗಿ ಕುಳಿತು ಕೈಗಳೆರಡು ಕ್ರಾಸ್ ಮಾಡಿಕೊಂಡು, ಕಾಲುಗಳೆರಡು ಕಟ್ಟಿಕೊಂಡು, ಬಾಯಿ ಮುಚ್ಚಿಕೊಂಡು, ಕಣ್ಣು ಮುಚ್ಚಿ, ಮಸ್ತಿಷ್ಕವನ್ನು ಸ್ವಿಚ್ ಆಫ್ ಮಾಡಿ ಶ್ವಾಸದ ಮೇಲೆ ಗಮನವಿಟ್ಟರೆ ಆಲೋಚನಾ ರಹಿತ ಸ್ಥಿತಿಗೆ ಬಂದು ತಲುಪುತ್ತೇವೆ. ಆಗ ಧ್ಯಾನದ ಅನುಭವಗಳು ಪ್ರಾರಂಭವಾಗತೊಡಗುತ್ತವೆ. ಮೊದಲು ಆಲೋಚನೆಗಳು ಬರುತ್ತವೆ. ಅವನ್ನು ಆಗಿಂದಾಗಲೇ ಕಟ್ ಮಾಡಿ ಮತ್ತೆ ಶ್ವಾಸದ ಮೇಲೆ ಗಮನ ಇಡುತ್ತಿದ್ದರೆ ನಿಧಾನವಾಗಿ ಆಲೋಚನೆಗಳು ಕಡಿಮೆಯಾಗುತ್ತಾ ಕೊನೆಗೆ ಆಲೋಚನಾ ರಹಿತ ಸ್ಥಿತಿ ಬರುತ್ತದೆ. ಆಗ ಧ್ಯಾನದ ಅನುಭವಗಳು ಪ್ರಾರಂಭವಾಗಲು ಶುರು ಮಾಡುತ್ತವೆ. ಹಾಗೆಯೇ ಅಂತೆಯೇ ಅಂತರ್ದೃಷ್ಟಿಗಳು ದೃಷ್ಟಿಗಳು ಮತ್ತು ದೃಶ್ಯಗಳೂ ಕೂಡ ಕಾಣಿಸಲು ಪ್ರಾರಂಭವಾಗುತ್ತದೆ. ಈ ಅಂತರ್ದೃಶ್ಯಗಳು ಏನು? ಇಲ್ಲಿಂದ ಹೋದ ನಂತರ ಮುಂದೆ ಏನಾಗುತ್ತದೆ? ಅಲ್ಲಿ ಯಾವ ಯಾವ ವಿಧ ವಿಧವಾದ ಚಿತ್ರ ವಿಚಿತ್ರಗಳು ಬಣ್ಣಗಳು ಕಾಣುತ್ತವೆ ಎಂಬುದನ್ನು ಮತ್ತು ಇಲ್ಲಿಂದ ಮನುಷ್ಯನ ಜೀವನ ಎಷ್ಟು ಪರಿಣಾಮವಾಗಿ ಪರಿಣಾಮಕಾರಿಯಾಗಿ ಬದಲಾಗುತ್ತದೆ, ಮನುಷ್ಯ ಏನಾಗುತ್ತಾನೆ, ದೇವರಾಗುತ್ತಾನ, ಋಷಿಯಾಗುತ್ತಾನ ಅಥವಾ ಆಧ್ಯಾತ್ಮ ವ್ಯಕ್ತಿಯಾಗುತ್ತಾನ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ಸವಿಸ್ತಾರವಾಗಿ ತಿಳಿಯೋಣ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಬ್ರಹ್ಮ.